ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ತುಲಾ ಮಾಸಿಕ ರಾಶಿ ಭವಿಷ್ಯ ಅಕ್ಟೋಬರ್ 2025 ಬಹುಶಃ ನಿಮಗೆ ಸರಾಸರಿ ಅಥವಾ ಮಿಶ್ರ ಫಲಿತಾಂಶಗಳನ್ನು ನೀಡಲಿದೆ. ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮ ವೃತ್ತಿ ಕ್ಷೇತ್ರದ ಮೇಲೆ ಯಾವುದೇ ಗ್ರಹವು ನೇರ ಪರಿಣಾಮ ಬೀರುವುದಿಲ್ಲ. ನಿಮ್ಮ ಉದ್ಯೋಗ ಕ್ಷೇತ್ರದ ಆಡಳಿತಗಾರ, ಬಡ್ತಿಗಳು ಮತ್ತು ಇತರ ಪ್ರಗತಿಗೆ ಅವಕಾಶಗಳನ್ನು ಸುಧಾರಿಸಬಹುದು. ವ್ಯಾಪಾರದ ದೃಷ್ಟಿಕೋನದಿಂದ ಅಕ್ಟೋಬರ್ 24ರ ನಂತರದ ಅವಧಿಯು ಅನುಕೂಲಕರವಾಗಿದೆ. ಶಿಕ್ಷಣಕ್ಕೆ ಬಂದಾಗ ಅಕ್ಟೋಬರ್ ಆಗಾಗ್ಗೆ ಹಲವಾರು ಫಲಿತಾಂಶಗಳನ್ನು ನೀಡಬಹುದು. ತಮ್ಮ ಅಧ್ಯಯನ ಅಥವಾ ಪರೀಕ್ಷೆಗಳನ್ನು ಗಂಭೀರವಾಗಿ ಪರಿಗಣಿಸದ ವಿದ್ಯಾರ್ಥಿಗಳು ಏಕಾಗ್ರತೆಯ ಕೊರತೆಯನ್ನು ಎದುರಿಸಬಹುದು. ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳು ಈ ತಿಂಗಳು ತುಲನಾತ್ಮಕವಾಗಿ ಹೆಚ್ಚು ಗಂಭೀರವಾಗಿರಬೇಕು ಮತ್ತು ಹೆಚ್ಚು ಗಮನಹರಿಸಬೇಕು. ಕುಟುಂಬದ ವಿಷಯಗಳಲ್ಲಿ ಅಕ್ಟೋಬರ್ ತಿಂಗಳು ಸ್ವಲ್ಪ ಕಡಿಮೆ ಅನುಕೂಲಕರ ಫಲಿತಾಂಶಗಳನ್ನು ನೀಡಬಹುದು. ಪರಿಣಾಮವಾಗಿ, ಈ ತಿಂಗಳು ಕುಟುಂಬದೊಂದಿಗೆ ಸಂಬಂಧಗಳ ಬಗ್ಗೆ ಜಾಗರೂಕರಾಗಿರಲು ಸಲಹೆ ನೀಡಲಾಗುತ್ತದೆ. ನಿಮ್ಮ ಐದನೇ ಮನೆಯ ಅಧಿಪತಿ ಶನಿಯು ಅಕ್ಟೋಬರ್ ತಿಂಗಳಿನಲ್ಲಿ ಆರನೇ ಮನೆಯಲ್ಲಿ ಹಿಮ್ಮೆಟ್ಟುತ್ತಾನೆ. ಇದು ನಿಮ್ಮ ಪ್ರೀತಿಯ ಸಂಬಂಧಗಳ ಮೇಲೆ ಪರಿಣಾಮ ಬೀರುತ್ತದೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆಯು ಹೊರಹೊಮ್ಮಬಹುದು. ತಿಂಗಳ ಮೊದಲಾರ್ಧವು ಮದುವೆಗೆ ಸಂಬಂಧಿಸಿದ ವಿಷಯಗಳನ್ನು ಸುಧಾರಿಸಲು ಹೆಚ್ಚು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹಣಕಾಸಿನ ವಿಷಯದಲ್ಲಿ ಸೂರ್ಯನು 11ನೇ ಮನೆಯ ಅಧಿಪತಿಯಾಗಿ ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮ 12ನೇ ಮನೆಯಲ್ಲಿರುತ್ತಾನೆ. ಇದು ನಿಮ್ಮ ಲಾಭಗಳಿಸಲು ಅಡ್ಡಿಯಾಗಬಹುದು ಮತ್ತು ಖರ್ಚು ಹೆಚ್ಚಿಸಬಹುದು. ಅಕ್ಟೋಬರ್ ಸರಾಸರಿ ಆರೋಗ್ಯ ಫಲಿತಾಂಶಗಳನ್ನು ಉಂಟುಮಾಡಬಹುದು. ಚಾಲನೆ ಮಾಡುವಾಗ, ವಿಶೇಷವಾಗಿ ಗಾಯದ ಅಪಾಯವನ್ನುಂಟುಮಾಡುವ ಚಟುವಟಿಕೆಗಳಲ್ಲಿ ಭಾಗವಹಿಸುವಾಗ ನೀವು ಜಾಗರೂಕರಾಗಿರಬೇಕು. ಗಾಯವನ್ನು ಉಂಟುಮಾಡುವ ಯಾವುದೇ ಕ್ರಿಯೆಯನ್ನು ತಪ್ಪಿಸಿ. ನೀವು ಬೆಂಕಿ ಅಥವಾ ವಿದ್ಯುತ್ನೊಂದಿಗೆ ಕೆಲಸ ಮಾಡುತ್ತಿದ್ದರೆ, ಈ ತಿಂಗಳು ಹೆಚ್ಚುವರಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಇದಲ್ಲದೆ, ವಿಶೇಷವಾಗಿ ತಲೆ ಮತ್ತು ಕಣ್ಣುಗಳಿಗೆ ವಿಶೇಷ ಗಮನ ಬೇಕು. ಪರಿಹಾರ: ಯಾರೊಬ್ಬರಿಂದ ಏನನ್ನೂ ಉಡುಗೊರೆಯಾಗಿ ಅಥವಾ ಉಚಿತವಾಗಿ ಸ್ವೀಕರಿಸಬೇಡಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.